ಇಳಕಲ್ ನಗರದಲ್ಲಿ ಇಪ್ಪತ್ಮೂರು ಕುರಿಗಳ ಸಾವು, ರೈತ ಶೇಖರಪ್ಪ ಕಂಗಾಲು. ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದ ಶೇಖರಪ್ಪ ಎಂಬುವರ ಕುರಿಗಳ ದಾರುಣ ಸಾವು. ಒಂದೇ ಸಲ ಇಷ್ಟೊಂದು ಕುರಿಗಳು ಸಾಯಲು ಕಾರಣ ಏನು? ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದ ಶೇಖರಪ್ಪ ಎಂಬುವರ ಕುರಿಗಳು ಇಳಕಲ್ ನಗರದ ರವಿ ಪ್ರಕಾಶ್ ಡಾಬಾ ಹತ್ತಿರದ ಹೊರವಲಯದಲ್ಲಿ ಮೇಯಲು ಬಂದಿದ್ದ ಒಂದು ನೂರ ಮೂವತ್ತು ಕುರಿಗಳಲ್ಲಿ ಇಪ್ಪತ್ಮೂರು ಕುರಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ರವಿವಾರದಂದು ನಡೆದಿದೆ. ಕುರಿಗಳು ಮೇಯುತ್ತಿದ್ದ ವೇಳೆಯಲ್ಲಿ ಮೈಯನ್ನು ನಡುಗಿಸುತ್ತಾ ಒಂದೊಂದಾಗಿ ಕುರಿಗಳು ಸಾವನ್ನಪ್ಪಿವೆ ಎಂದು ಕುರಿಗಳ ಮಾಲೀಕ ಶೇಖರಪ್ಪ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಪಶುವೈದ್ಯರು ಭೇಟಿ ನೀಡಿ ಸಾವನ್ನಪ್ಪಿದ ಕುರಿಗಳನ್ನು ಪರೀಕ್ಷಿಸಿ ಹೋಗಿದ್ದಾರೆ. ಕುರಿಗಳ ಸಾವಿಗೆ ಕಾರಣ ಏನು ಎಂಬುದು ವೈದ್ಯರ ವರದಿ ಬಂದ ಬಳಿಕವೇ ತಿಳಿಯಲಿದೆ. ಇಷ್ಟೊಂದು ಕುರಿಗಳ ಸಾವು ಆಗಿದ್ದು ಕಂಡು ಕುರಿಗಳ ಮಾಲೀಕರು ಗೋಳು ಮುಗಿಲು ಮುಟ್ಟಿದೆ. ಇದಕ್ಕೆ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕುರಿಗಳ ಮಾಲೀಕರಿಗೆ ಸೂಕ್ತ ಪರಿಹಾರ ಒದಗಿಸಬೇಕೆಂದು ನಮ್ಮ ಸಿವಿಜಿ ಸುದ್ದಿವಾಹಿನಿ ಕಳಕಳಿಯಾಗಿದೆ.
ಇವೆಲ್ಲ ನಿಮ್ಮ ಅಲ್ರಿ?
Sir, sir.